Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಪರೀಕ್ಷಾ ತಯಾರಿ ಎರಡು ಸಾವಿರದ ಇಪ್ಪತ್ತೈದು ಇದರ ಭಾಗವಾಗಿ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಈ ಕೃಷಿ ಅಧಿಕಾರಿ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಎಲ್ಲಿಂದ ಕೇಳ್ತಾರೆ ಮತ್ತು ಯಾವ ಅಧ್ಯಾಯದಿಂದ ಪ್ರಶ್ನೆಗಳನ್ನು ಕೇಳಲಾಗುತ್ತೆ ಅನ್ನೋದನ್ನು ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ, ನೀವೇನಾದರೂ ಎ ಒ ಮತ್ತು ಡಬಲ್ ಎ ಒ ಎಕ್ಸಾಮ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ daily M C Q discussion ಮತ್ತು ಡೈಲಿ ಶಾರ್ಟ್ ನೋಟ್ಸ್ಗಳನ್ನು ಪಡೆಯೋಕೆ ಮತ್ತು ಎಕ್ಸಾಮ್ ಬಗ್ಗೆ ಡಿಸ್ಕಷನ್ ಮಾಡೋಕೆ ಒಂದು ವಾಟ್ಸ್ಯಾಪ್ ಗ್ರೂಪನ್ನು ಜಾಯಿನ್ ಟು ಲರ್ನ್ನಿಂದ ಕ್ರಿಯೇಟ್ ಮಾಡಲಾಗಿರುತ್ತೆ. ಆಲ್ರೆಡಿ ಹಲವಾರು ಸದಸ್ಯರು ಇದರ ಬೆನಿಫಿಟನ್ನು ಪಡ್ಕೋತಾ ಇದ್ದಾರೆ. ನೀವು ಕೂಡ ಈ ಒಂದು ಗ್ರೂಪ್ಗೆ ಜಾಯಿನ್ ಆಗೋಕೆ ಆಸಕ್ತಿ ಇತ್ತು ಅಂತಂದರೆ ಎ ಒ ಮತ್ತು ಡಬಲ್ ಎ ಒ ಅಂತ ಹೇಳಿ ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ನಿಮಗೆ ಗ್ರೂಪ್ನ ಲಿಂಕ್ ಬರುತ್ತೆ. ಆ ಒಂದು ಲಿಂಕ್ ಮೂಲಕ ಈ ಒಂದು ಡಿಸ್ಕಷನಲ್ಲಿ ತಾವು ಪಾಲ್ಗೊಳ್ಬಹುದು ಅಂತ ಹೇಳ್ತಾ, ಮತ್ತು ಈ ಒಂದು ನೋಟ್ಸ್ ಏನಿರುತ್ತೆ, ಈ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಒಂದು ನೋಟ್ಸ್ ಕೃಷಿ ಅಧಿಕಾರಿ ಪರೀಕ್ಷೆಗೆ ತಯಾರಿ ಮಾಡಲಾಗಿರುತ್ತೆ. ಈ ಒಂದು ನೋಟ್ಸ್ನಲ್ಲಿ ಕಂಪ್ಲೀಟ್ ಆಗಿ ಪ್ರಾಚೀನ ಭಾರತದ ಇತಿಹಾಸ, ಹಾಗೆ ಮಧ್ಯಕಾಲೀನ ಭಾರತದ ಇತಿಹಾಸ, ಆಧುನಿಕ ಭಾರತದ ಇತಿಹಾಸ ಮತ್ತು ಕರ್ನಾಟಕದ ಇತಿಹಾಸ, ಸೊ ಕಂಪ್ಲೀಟ್ ನೋಟ್ಸ್ ನಮಗೆ ಲಭ್ಯವಿರುತ್ತೆ join 2 learn ಆ್ಯಪ್ನಲ್ಲಿ. ಸೊ ಇದರ ಒಂದು ಚಾಪ್ಟರ್ನ ನೋಟ್ಸ್ ಕೂಡ ಜಾಯಿನ್ ಟು ಲರ್ನ್ನ ಟೆಲಿಗ್ರಾಮಲ್ಲೂ ಕೂಡ ಲಭ್ಯವಿರುತ್ತೆ, ಒಂದ್ಸಲ ಚೆಕ್ ಕೂಡ ಮಾಡ್ಕೋಬೋದು. ಇನ್ನೊಂದು ಪಾಯಿಂಟ್ ಇಲ್ಲಿ, ತಾವೇನಾದರೂ ನೋಟ್ಸ್ ಮಾಡ್ತಾ ಇದ್ರೆ, ಸೊ ತಾವೇನಾದರೂ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ನೋಟ್ಸನ್ನು ಮಾಡ್ತಾ ಇದ್ರೆ ಈ ಒಂದು ಬುಕ್ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ನೀವು ನೋಟ್ಸ್ ಮಾಡ್ತಾ ಇರುವಂತಹ ಬುಕ್ ಫಾರ್ ಸಿಕ್ಸ್ ಸ್ಟ್ಯಾಂಡರ್ಡ್ ಇರ್ಬೋದು, ಸೆವೆಂತ್ ಸ್ಟ್ಯಾಂಡರ್ಡ್ ಇರ್ಬೋದು, ಅಥವಾ ರೆಫರೆನ್ಸ್ ಬುಕ್ಸ್ ಇರ್ಬೋದು. ಆ ಒಂದು ಬುಕ್ ಮುನ್ನೂರು ಪೇಜ್ ಇತ್ತು ಅಂತಂದರೆ ತಮ್ಮ notes around hundred to one fifty pages ಒಳಗಡೆ ನಿಮ್ಮ ನೋಟ್ಸ್ ಇರಬೇಕು. ಇಲ್ಲಾಂದರೆ ನೋಟ್ಸ್ ನಿಮ್ಮ ಸಮಯವನ್ನು ಹಾಳು ಮಾಡಿಬಿಡುತ್ತೆ. ಯಾಕಂದರೆ ಮುನ್ನೂರು ಪೇಜ್ ಇರುವಂತಹ ಬುಕ್ನಿಂದ ನಿಮ್ಮ ನೋಟ್ಸ್ ನಾಲ್ಕುನೂರು ಪೇಜ್ ಆಯಿತು ಅಂತಂದರೆ ಅದಕ್ಕೆ ನೋಟ್ಸ್ ಅನ್ನೋದಿಲ್ಲ. ಹಾಗಾಗಿ ಗಮನವಿಟ್ಟು ನೋಟ್ಸನ್ನು ಮಾಡಬೇಕಾಗತ್ತೆ. ಅಥವಾ ರೆಡಿಮೇಡ್ ನೋಟ್ಸ್ಗಳು, ಇನ್ಸ್ಟಿಟ್ಯೂಟ್ಗಳ ನೋಟ್ಸ್ಗಳನ್ನು ಕೂಡ ತಾವು ನೋಡ್ಕೋಬೋದು ವಿತ್ ರೆಫರೆನ್ಸ್ ಬುಕ್ಸನ್ನು ಆಲ್ರೆಡಿ ಓದಿದ್ರೆ, ಅಥವಾ ರೆಫರೆನ್ಸ್ ಬುಕ್ಸನ್ನು ಓದ್ತಾ ಓದ್ತಾ ಕೂಡ, ಅಥವಾ ಸಿಕ್ಸ್ ಟು ಟ್ವೆಲ್ತ್ ಬುಕ್ಸ್ಗಳನ್ನು ಓದ್ತಾ ಓದ್ತಾ ಕೂಡ ನೋಟ್ಸ್ಗಳನ್ನು ಇಲ್ಲಿ ಸ್ಟಡಿ ಮಾಡ್ಬೋದು. ಯಾಕಂದರೆ ನೋಟ್ಸ್ ಮೇಕಿಂಗ್ ಏನು ಮಾಡಿಬಿಡುತ್ತೆ, ಟೈಮನ್ನು ಸಮ್ಟೈಮ್ಸ್ ವೇಸ್ಟ್ ಮಾಡುತ್ತೆ. ಹಾಗಾಗಿ ಈ ಒಂದು ನೋಟ್ಸನ್ನು ತಾವು join 2 learn ಆ್ಯಪ್ನಲ್ಲಿ ಡೌನ್ಲೋಡ್ ಮಾಡ್ಕೋಬೋದು.
ಇಲ್ಲಿ ನಿಮ್ಮ ಕೃಷಿ ಅಧಿಕಾರಿ ಪರೀಕ್ಷೆಗೆ ಮುಖ್ಯವಾಗಿ ನಾಲ್ಕು ಸೆಕ್ಷನ್ಸ್ಗಳಿಂದ ಪ್ರಶ್ನೆಗಳನ್ನು ಕೇಳ್ತಾರೆ. ಇತಿಹಾಸದಲ್ಲಿ ನಾಲ್ಕು ಸೆಕ್ಷನ್ಸ್ಗಳಿಂದ ಪ್ರಶ್ನೆಗಳು. ಒಂದು ಪ್ರಾಚೀನ ಭಾರತದ ಇತಿಹಾಸ, ಎರಡನೇದಾಗಿ ಮಧ್ಯಕಾಲೀನ ಭಾರತದ ಇತಿಹಾಸ, ಹಾಗೆ ಮೂರನೇದಾಗಿ ಆಧುನಿಕ ಭಾರತದ ಇತಿಹಾಸ ಮತ್ತು ನಾಲ್ಕನೇದಾಗಿ ಕರ್ನಾಟಕದ ಇತಿಹಾಸ. ಈ ಒಂದು ನಾಲ್ಕು ಸೆಕ್ಷನ್ಸ್ಗಳಿಂದ ಪ್ರಶ್ನೆಗಳು ಬರುತ್ತೆ. ಇನ್ನು ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಬೇರೆ ಬೇರೆ ಅಧ್ಯಾಯಗಳು, ಚಾಪ್ಟರ್ಸ್ ಬರುತ್ತೆ. ಬಟ್ ಪ್ರೀವಿಯಸ್ ಎಕ್ಸಾಮ್ಸ್ಗಳನ್ನು ಅನಲೈಸಿಸ್ ಮಾಡಿದಾಗ ಮುಖ್ಯವಾಗಿ ಹರಪ್ಪ ನಾಗರಿಕತೆ ಇರ್ಬೋದು, ವೇದಗಳ ನಾಗರಿಕತೆ, ಹಾಗೆ ಬೌದ್ಧ ಧರ್ಮ, ಜೈನ ಧರ್ಮ ಮತ್ತು ಮಹಾವೀರನಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು, ಮೌರ್ಯರು, ಅಶೋಕ ಅಥವಾ ಚಂದ್ರಗುಪ್ತ ಮೌರ್ಯ, ಹೀಗೆ ಕುಶಾನರು, ಕುಶಾನರ ಕಲೆ ಬಗ್ಗೆ ಈ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಒಂದು ಟಾಪಿಕ್ಗಳ ಬಗ್ಗೆ ಆಲ್ರೆಡಿ join to learn ನೋಟ್ಸ್ನಲ್ಲಿ ಲಭ್ಯವಿರುತ್ತೆ. ನೀವೇನಾದರೂ ಬೇರೆ ಕಡೆ ಕೂಡ ಸ್ಟಡಿಯನ್ನು ಮಾಡ್ತಾ ಇದ್ರೆ ಈ ಒಂದು ಟಾಪಿಕ್ಸ್ಗಳ ಮೇಲೆ ಫೋಕಸನ್ನು ಮಾಡಬೇಕಾಗತ್ತೆ. ಮತ್ತು ಮುಖ್ಯವಾಗಿ ಈ ಟಾಪಿಕ್ಗೆ ಸಂಬಂಧಪಟ್ಟಂತಹ ಎಮ್ ಸಿ ಕ್ಯೂಸ್ಗಳನ್ನು ಸಾಲ್ವ್ ಮಾಡಬೇಕು. Chapter wise M C Q, ಒಂದು ಚಾಪ್ಟರ್ ಓದಿದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ minimum twenty to fifty M C ಕ್ಯೂಸ್ಗಳು ಇರಬೇಕು. ಅಂದರೆ ಹರಪ್ಪ ನಾಗರಿಕತೆಯನ್ನು ಸ್ಟಡಿ ಮಾಡಿದ ಮೇಲೆ ಹರಪ್ಪ ನಾಗರಿಕತೆಗೆ ಸಂಬಂಧಪಟ್ಟಂತೆ ಇಪ್ಪತ್ತರಿಂದ ಐವತ್ತು ಎಮ್ ಸಿ ಕ್ಯೂಗಳನ್ನು ವಿವರಣೆ ಸಹಿತ ಸ್ಟಡಿ ಮಾಡಬೇಕು. ಅದನ್ನು ಜಾಯಿನ್ ಟು ಲರ್ನ್ನಲ್ಲಿ ಲಭ್ಯವಿರುತ್ತೆ. ನೀವು ಬೇರೆ ಕಡೆ ಕೂಡ ಸ್ಟಡಿ ಮಾಡ್ತಾ ಇದ್ದರೆ ಈ ಫಾರ್ಮೆಟ್ನಲ್ಲಿ ಅದನ್ನು ಅಪ್ಲೈ ಮಾಡಬೇಕು. ಎರಡನೇದಾಗಿ ಮಧ್ಯಕಾಲೀನ ಭಾರತದ ಇತಿಹಾಸ. ಸೊ ಇಲ್ಲಿ ಮುಖ್ಯವಾಗಿ ದೆಹಲಿ ಸುಲ್ತಾನರು, ಮೊಘಲರು, ವಿಜಯನಗರ ಸಾಮ್ರಾಜ್ಯ, ಬಹುಮನಿ ಸುಲ್ತಾನರು, ಈ ರೀತಿಯಾದಂತಹ ಟಾಪಿಕ್ಸ್ಗಳ ಮೇಲೆ ಪ್ರಶ್ನೆಗಳು ಬರುತ್ತೆ. ಇದು basic D S C R T ಬುಕ್ಸ್ಗಳಲ್ಲೂ ಕೂಡ ಇದೆ ಈ ಒಂದು ಕಂಟೆಂಟ್ಗಳು. ನಿಮಗೆ ಪ್ರಶ್ನೆಗಳು ರೈಸ್ ಆಗೋದೇ D S C R T ಪುಸ್ತಕಗಳಿಂದ. ಯಾರೇ ನೋಟ್ಸ್ ಮಾಡಿದರೂ ಕೂಡ D S C R T ಅಂದರೆ ಕರ್ನಾಟಕ ರಾಜ್ಯ ಪಠ್ಯ ಪುಸ್ತಕಗಳು ಮತ್ತು N C E R T based notes ಇತ್ತು ಅಂತಂದರೆ so that is a well notes. ಮತ್ತು ಅದೊಂದು ಏನಿರುತ್ತೆ, ವ್ಯಾಲ್ಯೂ ಆ್ಯಡೆಡ್ ನೋಟ್ಸ್ ಇರುತ್ತೆ. ಹಾಗಾಗಿ ಅಂತಹ ನೋಟ್ಸ್ಗಳನ್ನು ತಾವು ಸ್ಟಡಿ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ಕರ್ನಾಟಕ ರಾಜ್ಯ ಪಠ್ಯ ಪುಸ್ತಕಗಳನ್ನು ಸ್ಟಡಿ ಮಾಡಬೇಕು ಮತ್ತು N C E R T ಬುಕ್ಸ್ಗಳನ್ನು study ಮಾಡ್ಬೋದು. ಇನ್ನು ಆಧುನಿಕ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಮುಖ್ಯವಾಗಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಮತ್ತು ಗಾಂಧಿ ಯುಗದ ಮೇಲೆ ಪ್ರಶ್ನೆಗಳನ್ನು ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. ಕ್ವಿಟ್ ಇಂಡಿಯಾ ಮೂಮೆಂಟ್ ಇರಬಹುದು ಮತ್ತು ಗಾಂಧಿ ಯುಗಕ್ಕೆ ಸಂಬಂಧಪಟ್ಟಂತೆ ಮಂದಗಾಮಿಗಳ ಯುಗ, ತೀವ್ರಗಾಮಿಗಳ ಯುಗ, ಸೊ ಅವೇನೇನು ಒಂದು ಸ್ಟೆಪ್ಸ್ಗಳಿದೆ, ಬೇರೆ ಬೇರೆ ಹಂತಗಳೇನಿದೆ ಸ್ವಾತಂತ್ರ್ಯ ಹೋರಾಟದಲ್ಲಿ, ಅಂತಹ ಪ್ರಶ್ನೆಗಳನ್ನು ನಮ್ಮ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. ಮತ್ತು ಜಾಸ್ತಿ ಫೋಕಸ್ ನಾವು ಆಧುನಿಕ ಭಾರತದ ಇತಿಹಾಸದ ಮೇಲೆ ಮಾಡಬೇಕಾಗತ್ತೆ. ಸೊ ಯೂಶುವಲಿ ಎಕ್ಸಾಮ್ಸ್ಗಳಲ್ಲಿ ಪ್ರಾಚೀನ ಭಾರತದ ಇತಿಹಾಸ ಮತ್ತು ಆಧುನಿಕ ಭಾರತದ ಇತಿಹಾಸದ ಮೇಲೆ ಪ್ರಶ್ನೆಗಳು ಜಾಸ್ತಿ ರೈಸ್ ಆಗುತ್ತೆ.
ಬಟ್ ಮಧ್ಯಕಾಲೀನ ಭಾರತದ ಇತಿಹಾಸದ ಮೇಲೆ ಸ್ವಲ್ಪ ಪ್ರಶ್ನೆಗಳು ಕಮ್ಮಿ ಬರುತ್ತೆ. ಅಂದರೆ ಇದನ್ನು ಓದಬೇಡಿ ಅಂತಲ್ಲ, ಇವೆರಡೂ ಓದಿದ ಮೇಲೆ ಪ್ರಾಚೀನ ಭಾರತದ ಇತಿಹಾಸ, ಆಧುನಿಕ ಭಾರತದ ಇತಿಹಾಸ ಓದಿದ ಮೇಲೆ ಮಧ್ಯಕಾಲೀನ ಭಾರತದ ಇತಿಹಾಸದ ಮೇಲೆ ಫೋಕಸ್ ಮಾಡಬಹುದು. ಉದಾಹರಣೆಗೆ ನಿಮ್ಮ ಎಕ್ಸಾಮ್ನಲ್ಲಿ ಒಂದು ಹತ್ತು ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಅಂದ್ಕೊಂಡ್ರೆ ಅದರಲ್ಲಿ ಮುಖ್ಯವಾಗಿ ನಾಲ್ಕು ಪ್ರಾಚೀನ ಭಾರತದ ಇತಿಹಾಸ, ಎರಡು ಮಧ್ಯಕಾಲೀನ ಭಾರತದ ಇತಿಹಾಸ ಮತ್ತು ಒಂದು ನಾಲ್ಕು ಆಧುನಿಕ ಭಾರತದ ಇತಿಹಾಸದ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನು ಕರ್ನಾಟಕ ಇತಿಹಾಸದ ಮೇಲೂ ಕೂಡ ಎರಡರಿಂದ ಮೂರು ಪ್ರಶ್ನೆಗಳನ್ನು ಎಲ್ಲ ಎಕ್ಸಾಮ್ಸ್ಗಳಲ್ಲೂ ಕೂಡ ಕೇಳ್ತಾರೆ. ನಿಮ್ಮ A O double A O ಎಕ್ಸಾಮ್ನಲ್ಲೂ ಕೂಡ ಕೇಳ್ತಾರೆ. ಸರ್, ಹಿಸ್ಟ್ರಿ ತುಂಬ ಲೆಂತಿ ಇದೆ, ಹೇಗೆ ಕವರ್ ಮಾಡಬೇಕು ಅಂತಂದರೆ ಓನ್ಲಿ ಸೋರ್ಸ್ ಏನು ಅಂತಂದರೆ ಯಾರ್ದಾದ್ರೂ ಶಾರ್ಟ್ ನೋಟ್ಸ್ಗಳನ್ನು ತಾವು ಸ್ಟಡಿ ಮಾಡಬೇಕು ಕೊನೆ ಮೂಮೆಂಟ್ನಲ್ಲಿ. ಇಲ್ಲ ಅಂತಂದರೆ basic D S C R T ಬುಕ್ಸ್ಗಳನ್ನು ಓದಿದ ಮೇಲೆ ಒಂದು ಶಾರ್ಟ್ ನೋಟ್ಸನ್ನು ತಾವು ಓದಬೇಕು. ಸೊ ಶಾರ್ಟ್ ನೋಟ್ಸ್ ಟೇಬಲ್ ಫಾರ್ಮೆಟ್ನಲ್ಲಿ ಇರುವಂತಹ ನೋಟ್ಸ್ಗಳಿರ್ಬೋದು, ಒನ್ ಲೈನರ್ ನೋಟ್ಸ್ಗಳಿರ್ಬೋದು, ಅಂಥವುಗಳನ್ನು ಸ್ಟಡಿ ಮಾಡಿದರೆ ಕ್ವಿಕ್ಕಾಗಿ ರಿವಿಷನ್ ಮಾಡ್ಕೋಬೇಕು. ಮುಖ್ಯವಾಗಿ ಡಿ ಎಸ್ ಸಿ ಆರ್ ಟಿಯನ್ನು ಓದದೆ ಶಾರ್ಟ್ ನೋಟ್ಸನ್ನು ಓದಿದ್ರೆ ಹಿಸ್ಟ್ರಿ ಅರ್ಥ ಆಗಲ್ಲ. ಹಾಗಾಗಿ D S C R T ಬುಕ್ಸ್ಗಳನ್ನು ಒಂದ್ಸಲ ನೋಡ್ಕೊಳ್ಳಿ. ನೋಟ್ಸ್ ಏನು ಮಾಡುವಂತಹ ಅವಶ್ಯಕತೆ ಇಲ್ಲ, ಜಸ್ಟ್ ಓದ್ಕೊಳ್ಳಿ, ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡ್ಮೇಲೆ ಡೈರೆಕ್ಟಾಗಿ ನೋಟ್ಸ್ಗಳನ್ನು ನೋಡ್ಕೋಬೋದು. ಯಾಕಂದರೆ ನೀವೇನಾದರೂ ನೋಟ್ಸ್ ಮಾಡ್ತಾ ಮಾಡ್ತಾ ಕೂತ್ಕೊಂಡ್ರೆ ಹಿಸ್ಟ್ರಿಯನ್ನು ಕಂಪ್ಲೀಟ್ ಮಾಡೋಕ್ಕೆ ನಿಮಗೆ ಎರಡರಿಂದ ಮೂರು ತಿಂಗಳು ಟೈಮ್ ಬೇಕಾಗುತ್ತೆ. ಹಾಗಾಗಿ ಆದಷ್ಟು D S C R T ಬುಕ್ಸ್ಗಳನ್ನು ಓದಿದ ಮೇಲೆ ನೋಟ್ಸ್ ಮೇಲೆ ಡೈರೆಕ್ಟಾಗಿ ಡಿಪೆಂಡ್ ಆಗ್ಬೋದು. ಈ ಒಂದು ಫಾರ್ಮೆಟ್ನಲ್ಲಿ ಕೃಷಿ ಅಧಿಕಾರಿ ಎಕ್ಸಾಮ್ಗೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಪ್ರಿಪ್ರೇಷನ್ ಮಾಡಿದ್ದೇ ಆದಲ್ಲಿ ಹತ್ತರಿಂದ ಹನ್ನೆರಡು ಪ್ರಶ್ನೆಗಳು ಬರುತ್ತೆ. ಅದರಲ್ಲಿ ಆಲ್ಮೋಸ್ಟ್ ನೀವು around ten question, eight to ten question correct ಮಾಡ್ಬೋದು. ಮೇನ್ ಆಗಿ ಏನು ಹೇಳಿದೆ, D S C R T ಓದಬೇಕು, ನೋಟ್ಸನ್ನು ಓದಬೇಕು, ಅದಾದಮೇಲೆ ಎಮ್ ಸಿ ಕ್ಯೂಗಳನ್ನು ಪ್ರಾಕ್ಟೀಸ್ ಮಾಡಬೇಕು. ಡೈಲಿ ಎಮ್ ಸಿ ಕ್ಯೂ ಯಾವ ಚಾಪ್ಟರ್ ಓದ್ತೀರಾ ಅದರ ಮೇಲೆ ಎಮ್ ಸಿ ಕ್ಯೂನ ಮಾಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಎಲ್ಲ ಕಾನ್ಸೆಪ್ಟ್ಗಳ ಮೇಲೆ ಒಂದು ಕ್ಲಾರಿಟಿ ಬರುತ್ತೆ. ಈವನ್ ಎಕ್ಸಾಮ್ನಲ್ಲೂ ಕೂಡ ತಮಗೆ ಒಂದು ರೈಟ್ ಆನ್ಸರ್ಗಳನ್ನು ಟಿಕ್ ಮಾಡೋಕ್ಕೆ ಅವಕಾಶ ಮತ್ತು ಸಾಧ್ಯತೆ ಆಗುತ್ತೆ. ಸೊ ಇಷ್ಟು ಇವತ್ತಿನ ಒಂದು ಡಿಸ್ಕಷನ್ ಆಗಿರುತ್ತೆ. ಇವತ್ತಿನ ಡಿಸ್ಕಷನ್ ಬಗ್ಗೆ ತಮಗೇನಾದರೂ ಕ್ವಶನ್ಸ್ಗಳಿತ್ತು ಅಥವಾ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಓಪನ್ ಇರುತ್ತೆ, ಕಾಮೆಂಟ್ ಮಾಡ್ಬೋದು. ಮತ್ತು A O double A O ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಏನೇ ಡೌಟ್ಸ್ಗಳಿದ್ರೂ ಕೂಡ ಕೆಳಗಡೆ ಕಾಮೆಂಟನ್ನು ಮಾಡ್ಬೋದು. ಸೊ ಮತ್ತೆ ಜಾಯಿನ್ ಟು ಲರ್ನ್ನ ಅಫಿಷಿಯಲ್ ಆ್ಯಪ್ ಕೂಡ ಇರುತ್ತೆ. ಸೊ ಆ್ಯಪ್ನ ಲಿಂಕ್ ಹಾಗೆ ಟೆಲಿಗ್ರಾಮ್ನ ಲಿಂಕ್ ಎಲ್ಲವೂ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಸೊ ಆ್ಯಪ್ನಲ್ಲಿ ಎ ಒ ಡಬಲ್ ಎ ಒಗೆ ಸಂಬಂಧಪಟ್ಟಂತೆ ಕ್ಲಾಸಸ್, ನೋಟ್ಸ್, ಟೆಸ್ಟ್ ಸೀರೀಸ್ಗಳು ಲಭ್ಯವಿರುತ್ತೆ. ಭಾಳಷ್ಟು ಒಂದು ಕಡಿಮೆ ಪ್ರೈಸ್ಗೆ ಲಭ್ಯವಿರುತ್ತೆ. ತಾವು ಜಾಬ್ ಮಾಡಿಕೊಂಡು ಕೂಡ ಪ್ರಿಪ್ರೇಷನ್ ಮಾಡ್ತಾ ಇದ್ದರೆ ಅವರಿಗೆ ಮೋಸ್ಟ್ ಒಂದು ಸೂಟೆಡ್ ಕೋರ್ಸ್ ಆಗಿರುತ್ತೆ. ಮತ್ತು ಈ ಒಂದು ಕೋರ್ಸ್ ಬಗ್ಗೆ ಕೂಡ ತಮಗೇನಾದರೂ ಕ್ವೈರೀಸ್ ಇತ್ತು ಅಂತಂದರೆ double seven nine five zero one four four zero nine ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.